ಇದೇನಿದು, ನನ್ನ ಮಾವ ಶ್ರೀಮಂತರ ಮನೆಗೆ ಹೋಗಿ ಹಣ ಅಂತ ತರ್ತೀನಿ ಅಂತ ಹೋದ್ರು, ಆದರೆ ಬರಲೇ ಇಲ್ಲಲ್ಲ. ಆ ಪಾಪಿ ರುದ್ರೇಶ ಅಂತೂ ಹಣ ಅಂತೂ ಕೊಡೋದೇ ಇಲ್ಲ. ಹೀಗೇನ್ ಮಾಡೋದು? ಹಣನ ಹೇಗೆ ಹೊಂದಿಸ್ತಾರೆ? ನನ್ನ ತಮ್ಮನ ಓದು ಎಲ್ಲಿ ನಿಂತು ಬಿಡುತ್ತೋ ಏನು?
ಹಾ ಶೀಲವತಿ.
ಮಾಮ ಹೀಗೆ ಬಂದ್ರ?
ಹೌದು, ಇದೀಗ ಬಂದೆ.
ಶ್ರೀಮಂತರ ಮನೆಗೆ ಹೋಗಿದ್ರ? ಹಣ ಕೊಟ್ರ ಮಾಮ?
ಇಲ್ಲ ಶೀಲಾ, ಶ್ರೀಮಂತರಿಗೆ ನಾನು ಅದೆಷ್ಟು ಪರಿಪರಿಯಾಗಿ ಕೈ ಮುಗಿದು ಬೇಡಿಕೊಂಡರೂ ಕರುಣೆ ಇಲ್ಲದ ಕಟುಕರಂತ ನನಗೆ ಹಣ ಕೊಡದೆ ಮನೆಯಿಂದ ಹೊರಹಾಕಿದರು ಶೀಲಾ, ಮನೆಯಿಂದ ಹೊರಹಾಕಿದರು.
ಮಾವ, ನಮ್ಮಂಥ ಬಡತನದ ಜನಗಳಿಗೆ ಭಿಕ್ಷುಕರಂತೆ ನಾವು ಆ ರೀತಿ ಕೈ ಚಾಚಿ ನಿಂತ್ಕೊಂಡ್ರೆ ಆ ಧನಿಕ ಸಮಾಜ ನಮ್ಮನ್ನು ನೋಡುವ ಸಮಯ ಕೂಡ ಇದೆಯೇನು ಮಾಮ?
ನಿಜ ಶೀಲಾ, ನಿನ್ನ ಮಾತು ನಿಜ. ಅವರ ಮನೆಯಲ್ಲಿ ನಿಯತ್ತಿನಿಂದ ಸೇವೆ ಮಾಡಿದ ನಮ್ಮನ್ನು ಕತ್ತಿಯ ಸಮನಾಗಿ ಕಾಣುತ್ತಾರೆ. ಬಲಾಢ್ಯರ ಕೈಯಲ್ಲಿ ಸಿಕ್ಕು ನೆಲ ಕಟ್ಟಿದ ನಮ್ಮಂತವರ ಸ್ಥಿತಿಯನ್ನು ನೋಡಲು ನಮ್ಮನ್ನು ಸೃಷ್ಟಿಸಿದವನೇ ಬರಬೇಕು. ಒಟ್ಟಾರೆ ನಮ್ಮಂತವರನ್ನು ಇಂತಹ ಸಂಕಟದಲ್ಲಿ ಸಿಲುಕಿಸಿ ನಕ್ಕು ನಲಿಯುವುದು ಎಂದರೆ ಆ ದೇವರಿಗೂ ತುಂಬಾ ಸಂತೋಷವೆಂದು ಕಾಣುತ್ತದೆ. ದಾರಿದ್ರ್ಯದ ದವಡೆಯಲ್ಲಿ ಸಿಕ್ಕು ನುಚ್ಚು ನೂರಾದ ನಮ್ಮಂತವರ ಸ್ಥಿತಿಯನ್ನು ನೋಡಲು ನಮ್ಮನ್ನು ಸೃಷ್ಟಿಸಿದವನಿಗೆ ಸಮಯವಿಲ್ಲವೆಂದು ತೋರುತ್ತದೆ.
ಹಾಗಾದ್ರೆ ನನ್ನ ತಮ್ಮನ ವಿದ್ಯಾಭ್ಯಾಸ ನಿಂತು ಹೋಗುತ್ತ ಮಾವ?
ಹುಚ್ಚಿ, ನಾನು ಜೀವಂತ ಇರುವವರೆಗೆ ಅವರು ಓದನ್ನು ಮಾತ್ರ ನಿಲ್ಲಿಸುವುದು ಸಾಧ್ಯವಿಲ್ಲ. ನೋಡು ಶೀಲಾ, ನಾ ಮಾವನಿಗೆ ನಾನು ಕೊಟ್ಟ ಈ ಒಂದು ಚಿಕ್ಕ ಮಾತನ್ನು ನಡೆಸದೆ ಹೋದರೆ ಅವರಿಗೆ ಆತ್ಮದ್ರೋಹ ಮಾಡಿದಂತಾಗುತ್ತದೆ. ನೋಡು ಶೀಲಾ, ಅವರೊಬ್ಬರು ನನಗೆ ಹಣ ಕೊಡದಿದ್ರೆ ಏನಾಯ್ತು? ಬೇರೆ ಎಲ್ಲಿಯಾದರೂ ದುಡಿದು ಹಣ ಗಳಿಸುವ ಶಕ್ತಿ ನನಗಿಲ್ಲವೆಂದು ಭಾವಿಸಿರುವೆಯಾ?
ಆಗಲ್ಲ ಮಾವ, ಅಷ್ಟೊಂದು ಹಣನ ನೀವು ಹೇಗೆ ಅದನ್ನು ಸಿದ್ಧಪಡಿಸ್ಕೊಂಡು ಬರ್ತೀರೋ ಅಂತ ನಾನು ಕೇಳ್ತಾ ಇದ್ದೀನಿ ಅಷ್ಟೇ.
ನೋಡು ಶೀಲಾ, ಶ್ರೀಮಂತರು ಹಾಗೆ ಹೇಳಿದ ಮೇಲೆ ನಾನು ಊರೆಲ್ಲ ತಿರುಗಿ ಹಣ ಕೇಳಿದರು ಅಷ್ಟೊಂದು ಹಣವನ್ನು ಕೊಡಲು ಯಾರೂ ಮುಂದೆ ಬರುವಂತಿಲ್ಲ. ಅದಕ್ಕಾಗಿ ನಾನೊಂದು ವಿಚಾರ ಮಾಡಿದ್ದೇನೆ.
ಏನಿದು ಮಾವ?
ಯಾವುದಾದರೂ ಶಾರದಲ್ಲಿ ಕೂಲಿ ಮಾಡಿ ಹಣ ತಂದರಾಯಿತೆಂದು.
ಮಾವ, ನೀವು ಕೂಲಿ ಮಾಡಿ ಹಣ ತರುವಷ್ಟರಲ್ಲಿ ನನ್ನ ತಮ್ಮನ ಓದಿ ವಿದ್ಯಾಭ್ಯಾಸಕ್ಕೆ ತಡವಾಗೋದಿಲ್ವೇ ಮಾವ?
ನೋಡಿ ಶೀಲಾ, ಅವನಿಗೆ ಇಲ್ಲಿಯ ಪರಿಸ್ಥಿತಿಯ ಬಗ್ಗೆ ಆದಷ್ಟು ಬಗ್ಗೆ ನೋಡು ಶೀಲಾ, ಅವನಿಗೆ ಇಲ್ಲಿಯ ಪರಿಸ್ಥಿತಿಯ ಬಗ್ಗೆ ವಿವರಿಸಿ ಪತ್ರ ಬರೆಯೋಣ. ಆದಷ್ಟು ಬೇಗ ಹಣ ಕಳಿಸುವ ವ್ಯವಸ್ಥೆಯನ್ನು ಮಾಡೋಣ. ಇದನ್ನು ಬಿಟ್ಟು ನಮಗೆ ಬೇರೆ ಮಾರ್ಗವೇ ಇಲ್ಲ ಶೀಲಾ, ಬೇರೆ ಮಾರ್ಗವೇ ಇಲ್ಲ.
ಹಾಗಾದ್ರೆ ನೀವು ಕೆಲಸಕ್ಕೆ ಹೋದ್ರೆ ನಾನು ಇಲ್ಲಿ ಒಬ್ಬಳೇ ಇರ್ಬೇಕಾ ಮಾವ?
ನೀನೇನು ಹೆದರಬೇಡ ಶೀಲಾ, ನಾನು ಆದಷ್ಟು ಬೇಗ ಒಂದು ವಾರದೊಳಗಾಗಿ ಮತ್ತೆ ಬಂದು ಬಿಡುತ್ತೇನೆ.
ಬೇಡ ಮಾವ, ನೀವೆಲ್ಲಿ ಹೋಗೋದು ಬೇಡ ಮಾವ. ಈ ಮನೇನ ಮಾರ್ಬಿಡೋಣ, ನಾವು ಎಲ್ಲಿಯಾದ್ರೂ ಜೀವನ ಸಾಗಿಸಿದ್ರೆ ಆಯ್ತು ಮಾವ.
ಹುಚ್ಚಿ, ಮಾವ ಕೊನೆಯ ಕಾಲದಲ್ಲಿ ಬಿಟ್ಟು ಹೋದ ಈ ನೆನಪಿನ ಕಾಣಿಕೆಯನ್ನು ಮಾರಿ ಬೀದಿಯಲ್ಲಿ ನಿಲ್ಲುವ್ಯಾ? ನೋಡು ಶೀಲಾ, ನೀನು ಧೈರ್ಯವಾಗಿರು, ನಾನು ಆದಷ್ಟು ಬೇಗ ಒಂದು ವಾರದೊಳಗಾಗಿ ಮತ್ತೆ ಬಂದು ಬಿಡುತ್ತೇನೆ.
ಆಗ್ಲಿ ಮಾವ, ಅದು ನಂತರ ವಿಚಾರಿಸಿದ್ರೆ ಆಯ್ತು. ಊಟ ಮಾಡುವಿರಂತೆ ಬನ್ನಿ ಮಾವ.
ನೀನು ಹೋಗಲು ನನಗೆ ಅಪ್ಪಣೆ ಕೊಟ್ಟರೆ ಮಾತ್ರ ನಾನು ಊಟಕ್ಕೆ ಬರುವೆ.
ಅದು ಆಗಲ್ಲ ಮಾವ, ನನಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ.
ನೋಡು ಶೀಲಾ, ನೀನೇ ಈಗ ಧೈರ್ಯ ತಂದುಕೊಳ್ಳದಿದ್ರೆ ಹೇಗೆ? ನಾನು ಹೇಳುವುದನ್ನಾದರೂ ಅರ್ಥ ಮಾಡಿಕೊ. ನಿನ್ನ ಮನ ನೋಯಿಸುವುದರಿಂದ ನನಗೇನಾದರೂ ಲಾಭವಿದೆ ಎಂದು ಭಾವಿಸಿದೆಯಾ?
ಆಗಲಿ ಮಾವ, ನೀವು ಹೋಗುವಿರಂತೆ ಬನ್ನಿ, ಈಗಲಾದ್ರೂ ಊಟ ಮಾಡುವಿರಂತೆ.
ತುಂಬಾ ಜಾಣೆ ನೀನು. ಒಂದು ವಾರದವರೆಗೆ ನಿನ್ನನ್ನು ಬಿಟ್ಟು ದೂರ ಹೋಗುವುದೆಂದರೆ ನನಗೂ ತುಂಬಾ ವ್ಯಥೆ ಆಗುತ್ತದೆ. ಆದರೆ ಏನು ಮಾಡುವುದು, ಅಳಿಯನ ಸಲುವಾಗಿ ಸಮಯ ಬಂದಂತೆ ಸಾಗಲೇಬೇಕಲ್ಲ.
ಮಾವ, ನಿಜ ಮಾವ, ನಿಮ್ಮ ಮಾತು ಸತ್ಯ.
ಹೋಗುವ ಮುನ್ನ ನಿನ್ನ ಮಧುರ ಕಂಠದಿಂದ ಒಂದು ಹಾಡನ್ನಾದರೂ ಹಾಡಿ ಹೃದಯಕ್ಕೆ ಮುದು ನೀಡಬಾರದ ಶೀಲಾ.
ಮಾವ, ಆಡಲು ನನಗೆ ಮನಸ್ಸೇ ಇಲ್ಲ ಮಾವ.
ಹಾಡುವುದಕ್ಕೆಂದು ಹುಟ್ಟಿದ ಈ ಕೋಗಿಲೆ ಎಂತ ಸಮಯ ಬಂದರೂ ಹಾಡುತ್ತಲೇ ಇರಬೇಕು ಶೀಲಾ.
ಅದು ಆಗಲ್ಲ ಮಾವ. ಆಡುತ್ತಿರುವ ಹಕ್ಕಿಗಳು ರೆಕ್ಕೆ ಕಿತ್ತು ಕೆಳಗೆ ಬಿದ್ದಾಗ ಆ ಹಾಡು ಶೋಕಗೀತೆ ಆಗುತ್ತೆ ಮಾವ.
ಕೋಗಿಲೆ ಹೇಗೆ ಹಾಡಿದರೂ ಕೇಳಲು ಇಂಪಲ್ಲವೇ ಶೀಲಾ.
ಆಹಾ, ಮಾತಿನಲ್ಲಿ ನನ್ನನ್ನ ಬರಸೆಳೆದು ನನ್ನನ್ನ ಮೀರಿಸ್ಬಿಡ್ತೀರ ಮಾವ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀ ನೀಡು.
ಪ್ರಿಯೆ,
ಏನ್ರಿ?
ಎಲ್ಲಿ ಒಂದು ಸಿಹಿ ಮುತ್ತು ಕೊಡ್ತೀಯ ನನ್ನ ಚಿನ್ನ?
ಛೀ, ಹೋಗ್ರಿ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀಡು.
ಪ್ರಿಯೆ,
ಏನ್ರಿ?
ಎಲ್ಲಿ ಒಂದು ಸಿಹಿ ಮುತ್ತು?
ಛೀ, ಹೋಗ್ರಿ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ಕನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಗಾಯಿತು.
ಹೇ ಹೇ ಆ
ಕನಸೆಲ್ಲವೂ ಕನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಗಾಯಿತು. ನನ್ನೊಲವ ನೀ ಬಾ, ನನ್ನ ಛಲವ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಪ್ರಿಯೆ,
ಏನ್ರಿ?
ಎಷ್ಟೊಂದು ಅದ್ಭುತವಾಗಿ ಕಾಣ್ತಾ ಇದೆ ಚಿನ್ನ. ಎಲ್ಲಿ ಒಂದೇ ಒಂದು ಸಿಹಿ ಮುತ್ತು?
ಛೀ, ಹೋಗ್ರಪ್ಪ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಪ್ರೇಮದ ಪರಿಕಲ್ಪನೆ ಈ ಬಾಳ ಪಯಣಕ್ಕೆ ಬೆಳಕಾದನೆ. ಈ ಪ್ರೇಮದ ಪರಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದನೆ. ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಪ್ರಿಯೆ,
ಏನೇಳಿ?
I love you.
ಛೀ ಕಳ್ಳ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.